ರಾಜ್ಯದ ಬಜೆಟ್ ಸಿದ್ಧತೆ ಬಗ್ಗೆ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಜೊತೆಲಿ ಜನವರಿ ಇಪ್ಪತ್ತ ಎರಡರಿಂದ ವಿಧಾನಮಂಡಲ ಅಧಿವೇಶನ. ಬಜೆಟ್ ಸಿದ್ಧತೆ ಬಗ್ಗೆ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನು ಜನವರಿಯ ಇಪ್ಪತ್ತ ಎರಡರಿಂದ ವಿಧಾನಮಂಡಲ ಒಂದು ವಿಶೇಷ ಅಧಿವೇಶನ ಕೂಡ ಇದೆ. ಅಧಿವೇಶನದಲ್ಲಿ ನರೇಗಾ ಬಗ್ಗೆ ಚರ್ಚೆಯಾಗುತ್ತೆ. ರಾಜ್ಯಪಾಲರ ಭಾಷಣ, ನರೇಗಾ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಅದು ಮುಗಿದ ಮೇಲೆ ಬಜೆಟ್ ಸಿದ್ಧತೆಗಳು ಆರಂಭ ಆಗುತ್ತೆ. ದೆಹಲಿಗ ಹೋಗ್ತೀರಾ ಅನ್ನೋದಕ್ಕೆ ಸಿಎಂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೈಕಮಾಂಡ್ನವರು ಕರೆದ್ರೆ ನಾವು ಹೋಗ್ತೀನಿ ಅಂತ ಸಿಎಂ ಹೇಳಿದ್ದಾರೆ ಈ ಸಂದರ್ಭದಲ್ಲಿ. ನೋಡಿ, ಈಗಾಗಲೇ ಜನವರಿ ಇಪ್ಪತ್ತ ಎರಡನೇ ತಾರೀಕಿನಂದು ವಿಶೇಷವಾದಂತಹ ಅಧಿವೇಶನಕ್ಕೆ ರಾಜ್ಯ ಸರ್ಕಾರ ಈಗ ಮುಂದಾಗಿದೆ. ಪ್ರಮುಖವಾಗಿ ಅಧಿವೇಶನದ ಕಾರಣ ನರೇಗಾ ಬಗ್ಗೆ ಚರ್ಚೆಯ ವಿಚಾರ ಇದೆ. ರಾಜ್ಯಪಾಲರ ಭಾಷಣದ ನಂತರದಲ್ಲಿ ನರೇಗಾ ಅಂದ್ರೆ ಜಿ ರಾಮ್ಜಿ ಅಂತ ಕೇಂದ್ರ ಸರ್ಕಾರ ಏನು ಹೊಸ ಯೋಜನೆಯನ್ನ ತಂತು, ಮನ್ರೇಗಾ ಯೋಜನೆಯ ಹೆಸರನ್ನ ಬದಲಾಯಿಸಿ ಅದರ ಮಹತ್ವದ ಬದಲಾವಣೆ ಮಾಡ್ತಲ್ಲ, ಇದು ವಿಪಕ್ಷಕ್ಕೆ ದೊಡ್ಡ ಮಟ್ಟದ ಆಕ್ರೋಶ ಆಯಿತು ಕೇಂದ್ರ ಮಟ್ಟದಲ್ಲಿ. ಸದ್ಯ ರಾಜ್ಯ ಸರ್ಕಾರ ಕೂಡ ಈ ವಿಚಾರವಾಗಿ ವಿಶೇಷವಾದಂತ ಒಂದು ಅಧಿವೇಶನವನ್ನ ಕರೆದು ಈ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಇವೆಲ್ಲ ವಿಚಾರವನ್ನ ಸ್ವತಃ ಸಿಎಂ ಕೂಡ ಹೇಳಿದ್ದಾರೆ. ಜೊತೆಲಿ ಮಾಧ್ಯಮದವರು ಕೇಳ್ತಾರೆ, ದೆಹಲಿಗೆ ಹೋಗ್ತೀರಾ ಇಲ್ವಾ ಏನು ಅಂತ ಕೇಳಿದಕ್ಕೆ ದೆಹಲಿಗೆ ಹೈಕಮಾಂಡ್ ನಾಯಕರು ಕರೆದ್ರೆ ನಾವು ಹೋಗ್ತೀವಿ ಅಂತ ಒಂದು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಈ ಇಪ್ಪತ್ತೆರಡರಿಂದ ಜಾಯಿಂಟ್ ಸೆಷನ್ ಶುರುವಾಗುತ್ತೆ. ನರೇಗಾ ಬಗ್ಗೆ ಸ್ಪೆಷಲ್ ಸೆಷನ್ ಕೂಡ ಜೊತೆಯಲ್ಲೇ ಇರ್ತದೆ. ಸೊ ಗವರ್ನರ್ಸ್ ಅಡ್ರೆಸ್ಸು ಮತ್ತೆ ನರೇಗಾ ಬಗ್ಗೆ ರೆಸಲ್ಯೂಷನ್ ಮಾಡ್ತೀವಿ. ಸೊ ಅದನ್ನ ಇಪ್ಪತ್ತ ಎರಡರಿಂದ ಮೂವತ್ತೊಂದರವರೆಗೂ ನಡೀತದೆ. ಆಮೇಲೆ ಬಜೆಟ್ ಪ್ರಿಪರೇಷನ್ ಶುರುವಾಗುತ್ತೆ.
ಸ್ವಲ್ಪ ಹಿಂದೆ.
ಈ ಇಪ್ಪತ್ತೆರಡರಿಂದ ಜಾಯಿಂಟ್ ಸೆಷನ್ ಶುರುವಾಗುತ್ತೆ. ನರೇಗಾ ಬಗ್ಗೆ ಸ್ಪೆಷಲ್ ಸೆಷನ್ ಕೂಡ ಜೊತೆಯಲ್ಲೇ ಇರ್ತದೆ. ಸೊ ಗವರ್ನರ್ಸ್ ಅಡ್ರೆಸ್ಸು ಮತ್ತೆ ನರೇಗಾ ಬಗ್ಗೆ ರೆಸಲ್ಯೂಷನ್ ಮಾಡ್ತೀವಿ. ಸೊ ಅದನ್ನ ಇಪ್ಪತ್ತ ಎರಡರಿಂದ ಮೂವತ್ತೊಂದರವರೆಗೂ ನಡೀತದೆ. ಆಮೇಲೆ ಬಜೆಟ್ ಪ್ರಿಪರೇಷನ್ ಶುರುವಾಗುತ್ತೆ.
ಸ್ವಲ್ಪ ಹಿಂದೆ.
ಈ ಇಪ್ಪತ್ತೆರಡರಿಂದ ಜಾಯಿಂಟ್ ಸೆಷನ್ ಶುರುವಾಗುತ್ತೆ. ನರೇಗಾ ಬಗ್ಗೆ ಸ್ಪೆಷಲ್ ಸೆಷನ್ ಕೂಡ.